ವಯಸ್ಸಿನಲ್ಲೂ ಕೂಡ ಸದನದ ಒಳಗಡೆ, ಸದನದ ಹೊರಗಡೆ ಇವತ್ತು ನಮ್ಮ ರೈತರಿಗೆ, ವಿಶೇಷವಾಗಿ ನಮ್ಮ ಮಂಡ್ಯದಲ್ಲಿ ಇರ್ತಕ್ಕಂಥ ರೈತಾಪಿ ವರ್ಗಕ್ಕೆ ಸಿಗಬೇಕಾಗಿರ್ತಕ್ಕಂಥ ಒಂದು ನೀರಿನ ಹಿನ್ನೆಲೆಯಲ್ಲಿ ಅವರ ಹೋರಾಟ ಸದಾಕಾಲ ಸುದೀರ್ಘವಾದ 62 ವರ್ಷದ ರಾಜಕಾರಣದ ಬದುಕಿನ ಉದ್ದಗಲಕ್ಕೂ ಕೂಡ ನಿಮ್ಮ ಜೊತೆ ದೇವೇಗೌಡರು ಸಾಹೇಬರು ನಿಂತಿದ್ದಾರೆ. ಅದೇ ರೀತಿ ಮಾನ್ಯ ಕುಮಾರಣ್ಣ ಅವರು ರೈತರು ಸಾಲವನ್ನ ಮಾಡಿ ಆ ಸಾಲದ ಒಂದು ಹೊರೆಯಿಂದ ಸಾಕಷ್ಟು ಆತ್ಮಹತ್ಯೆಯ ಒಂದು ಪ್ರಕರಣಗಳು ಇದೇ congress ನ ಸರ್ಕಾರ, ಇವತ್ತಿನ ರಾಜ್ಯದ ಮುಖ್ಯಮಂತ್ರಿಗಳೇ ಅಂದು ಕೂಡ ಮುಖ್ಯಮಂತ್ರಿಗಳಾಗಿದ್ರು. ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು. ಇದನ್ನ ನೋಡಿ ಮಾನ್ಯ ಕುಮಾರಣ್ಣವರು ರೈತರು ಉಳಿಬೇಕು, ರೈತರು ಉಳಿದ್ರೆ ನಾಡು ಸಮೃದ್ಧವಾಗಿರ್ತದೆ, ಈ ದೇಶ ಇವತ್ತು ಈ ದೇಶದ ಬೆನ್ನೆಲುಬು ನಮ್ಮ ರೈತ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಮಾನ್ಯ ಕುಮಾರಣ್ಣವರು ಸಂಪೂರ್ಣ ರೈತರ ಸಾಲವನ್ನ ಮನ್ನಾ ಮಾಡಿದ್ರು. 25,000 ಕೋಟಿ. ನನ್ನ ಮನಸ್ಸಿನಲ್ಲಿ ಇವತ್ತು ಇರ್ತಕ್ಕಂಥದ್ದು ಒಂದೇ ಹಣ. ಇವತ್ತೇನು ದೇವೇಗೌಡರು ಸಾಹೇಬರು ಕುಮಾರಣ್ಣನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸ ಈ ಯುವಕನ ಮೇಲೆ ಇಟ್ಕೊಂಡಿದ್ದೀರಿ. ಏನು ನಿಮ್ಮ ನಿರೀಕ್ಷೆಗಳಿದೆ? ಒಂದು ನನ್ನ ಮನಸ್ಸಲ್ಲಿ ನೋವಿದೆ. ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಮ್ಮ ರೈತರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, ಹಿಂದುಳಿದಿರ್ತಕ್ಕಂಥ ಜನಾಂಗದ ಮಕ್ಕಳುಗಳು ಇವತ್ತು ಸಾಕಷ್ಟು ಜನ ಇವತ್ತು ತಂದೆ ತಾಯಂದ್ರುಗಳು ಸಾಲ ಸೋಲ ಮಾಡಿ ಇವತ್ತು ನಿಮ್ಮನ್ನ ಓದಿಸಿದ್ದಾರೆ. ಡಿಗ್ರಿಗಳನ್ನ ತಗೊಂಡಿದ್ದೀರಿ, ಮಾಸ್ಟರ್ ಡಿಗ್ರಿಗಳನ್ನ ಪಡೆದುಕೊಂಡಿದ್ದೀರಿ. ಆದ್ರೆ ಇವತ್ತು ಯಾರಿಗೂ ಕೂಡ ಉದ್ಯೋಗ ಇಲ್ಲ.
ಅಣ್ಣ ಜೈಕಾರ ಕೂಗೋದು, ಒಂದ್ ನಿಮಿಷ ನಿಲ್ಸಿ.
ಇವೆಲ್ಲವನ್ನು ಬಗೆಹರಿಸಬೇಕು. ಮಂಡ್ಯ ಜಿಲ್ಲೆಯಲ್ಲಿ ವಿಶೇಷವಾಗಿ ಇವತ್ತು ಕೈಗಾರಿಕೆಯನ್ನ ಸ್ಥಾಪನೆ ಮಾಡಿ ನಮ್ಮ ಮಂಡ್ಯ ಜಿಲ್ಲೆಯ ಹೆಣ್ಣು ಮಕ್ಕಳಿಗೆ, ರೈತರ ಮಕ್ಕಳಿಗೆ ಇವತ್ತು ಉದ್ಯೋಗವನ್ನ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಒಂದು ದೂರದೃಷ್ಟಿ ಇಟ್ಕೊಂಡು ನಮ್ಮ ನಾಯಕರಾದಂತ ಕುಮಾರಣ್ಣವರು ಈಗಾಗಲೇ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ನಿಮ್ಮ ಜೊತೆಯಲ್ಲಿ ಸದಾಕಾಲ ನಿಮ್ಮ ನೋವಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಕೇಂದ್ರದ ಸಚಿವರು,
ಅಣ್ಣ ಯಾವ್ದು ವಿಡಿಯೋ ಅಣ್ಣ, ಯಾವ್ದು ವಿಡಿಯೋ?
ನೂತನ ಮಂಡ್ಯ ಜಿಲ್ಲೆಯ ಸಂಸದರು,
ಡ್ರೋನ್ದಾ? ಆಯ್ತಣ್ಣ, ಒಂದ್ ನಿಮಿಷದಲ್ಲ 5 ನಿಮಿಷ ಕಳ್ಸ್ಕೊಡ್ತೀನಿ ಸ್ವಲ್ಪ.
ನಿಮ್ಮ ಪ್ರೀತಿಯ ಮನೆ ಮಗ ಮಾನ್ಯ ಕುಮಾರಣ್ಣವರು ನಿಮ್ಮನ್ನ ಉದ್ದೇಶಿಸಿ ಎರಡು ಪಕ್ಷದ ಕಾರ್ಯಕರ್ತರುಗಳಲ್ಲಿ,
ಅಲ್ಲಣ್ಣ, ಮಾಡಿ ಸೆಂಡ್ ಮಾಡ್ತೀನಿ. ಮಾಡಿ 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 ಮಾಡಿ.
ಯಾರು ಕೂಡ ಉದ್ವೇಗಕ್ಕೆ ಒಳಗಾಗದಿರ, ಯಾರೋ ಕಿಡಿಗೇಡಿಗಳು ಮಾತನಾಡ್ತಕ್ಕಂಥ ಮಾತನ್ನ ಹೆಚ್ಚಾಗಿ ಹೃದಯಕ್ಕೆ ತಗೊಳ್ದಿರ. ಈಗ ತಾನೇ ಮಾನ್ಯ ಕುಮಾರಣ್ಣ ಅವರು ಮಾತನಾಡ್ಬೇಕಾದ್ರೆ ಹೇಳಿದ್ರು, ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರು, ಮತ್ತೊಬ್ರು ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ರೈತ ನಾಯಕರಾಗಿರ್ತಕ್ಕಂಥ ದೇವೇಗೌಡರು ಸಾಹೇಬರ ಮೇಲೆ ಇಟ್ಟಿರ್ತಕ್ಕಂಥ ಈ ಗೌರವವನ್ನ ಎರಡು ಪಕ್ಷದ ಕಾರ್ಯಕರ್ತರು ಕಾಪಾಡಬೇಕು ಅಂತಕ್ಕಂಥ ಒಂದು ವಿಷಯವನ್ನ ಈಗ ತಾನೇ ನಿಮ್ಮ ನೆಚ್ಚಿನ ನಾಯಕರಾದಂಥ ಕುಮಾರಣ್ಣ ಅವರು ಮಾತನಾಡಿದ್ದಾರೆ. ನಿಮ್ಮೆಲ್ಲರ ಈ ಒಂದು ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲಣ್ಣ. ಈ ಚುನಾವಣೆಯಲ್ಲಿ ಮಾನ್ಯ ಕುಮಾರಣ್ಣ ಅವರಿಗೆ ಸಂಸದರಾಗಿ ಆಯ್ಕೆ ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ಕೇಂದ್ರದ ಸಚಿವರಾಗಿ ಭಾರತ ದೇಶವನ್ನ, ನಮ್ಮ ರಾಜ್ಯವನ್ನ ಪ್ರತಿನಿಧಿಸಲಿಕ್ಕೆ ಮಂಡ್ಯ ಜಿಲ್ಲೆಯ ತಂದೆ ತಾಯಿಂದ್ರ ಒಂದು ಐತಿಹಾಸಿಕವಾದಂತ ಒಂದು ತೀರ್ಪು ಇವತ್ತು ಮಾನ್ಯ ಕುಮಾರಣ್ಣ ಅವರು ಬಂದು ನಿಮ್ಮ ಮುಂದೆ ನಿಂತಿದ್ದಾರೆ. ಮಾನ್ಯ ದೇವೇಗೌಡರು ಸಾಹೇಬರು ಇವತ್ತೇನು ವಿಶೇಷವಾಗಿ ಈ ಭಾಗದಲ್ಲಿ ಇರ್ತಕ್ಕಂಥ ಒಂದು ಕಾವೇರಿಯ ಒಂದು ವಿಚಾರ, ಒಂದು ವಿವಾದ ಸಾಕಷ್ಟು ವರ್ಷಗಳಿಂದ ಒಂದು ಜ್ವಲಂತ ಸಮಸ್ಯೆಯಾಗಿ ಇವತ್ತು ನಮ್ಮ ಕಣ್ಮುಂದೆ ಇದೆ. ಈ ವಿಷಯವಾಗಿ ಮಾನ್ಯ ದೇವೇಗೌಡರು ಸಾಹೇಬರು 62 ವರ್ಷದ ಅವರ ದೀರ್ಘಕಾಲದ ರಾಜಕಾರಣದ ಬದುಕಿನ ಉದ್ದಗಲಕ್ಕೂ ಕೂಡ ಮಂಡ್ಯ ಜಿಲ್ಲೆಯ ರೈತರ ಪರವಾಗಿ ಮಂಡ್ಯದ ಕಾವೇರಿಯ ತಾಯಿಯನ್ನ ಉಳಿಸಬೇಕು, ನಮ್ಮ ರೈತರಿಗೆ ಸಿಕ್ಕಬೇಕಾಗಿರ್ತಕ್ಕಂಥ ಹಕ್ಕು ನಮ್ಗೆ ದಕ್ಕಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಆ ಪುಣ್ಯಾತ್ಮ 92 ವಯಸ್ಸಿನಲ್ಲಿ ಇವತ್ತೇನು ರಾಜ್ಯಸಭೆಯಲ್ಲಿ ಸಂಸತ್ನಲ್ಲಿ ನಿಂತು ಇವತ್ತು ಈ ರಾಜ್ಯದ ಹಾಗೂ ಮಂಡ್ಯ ಜಿಲ್ಲೆಯ ತಂದೆ ತಾಯಿಯ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ಮಾನ್ಯ ಕುಮಾರಣ್ಣ ಅವರು ಇವತ್ತು ರೈತರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಕಾಳಜಿ, ಒಂದು ಬದ್ಧತೆ. 2018ರಲ್ಲಿ ಒಂದು ಮಾತನ್ನ ಕೊಡ್ತಾರೆ, ರೈತರು ಇದೇ congress ನ ಸರ್ಕಾರ, ಇದೇ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಆಡಳಿತದಲ್ಲಿದ್ರು, ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು. ಇವೆಲ್ಲವನ್ನು ಮನಸ್ಸಿಗೆ ತಗೊಂಡು ಕುಮಾರಣ್ಣ ಅವರು ನನಗೇನಾದ್ರೂ ಒಂದು ಅವಕಾಶ ಈ ರಾಜ್ಯದ ಜನತೆ ಕೊಟ್ರೆ ರೈತರ ಸಂಪೂರ್ಣ ಸಾಲವನ್ನ ಮನ್ನಾ ಮಾಡ್ತೇನೆ ಅಂತ ಹೇಳಿದ್ರು. ಕೊಟ್ಟ ಮಾತಂತೆ ಉಳಿಸ್ಕೊಂಡ ಧೀಮಂತ ನಾಯಕ ಮಾನ್ಯ ಕುಮಾರಣ್ಣ ಅವರು. ಯಾವ ರೀತಿ ಇವತ್ತು ದೇವೇಗೌಡರ ಸಾಹೇಬರ ಮೇಲೆ, ಕುಮಾರಣ್ಣನ ಮೇಲೆ ಒಂದು ವಿಶ್ವಾಸವನ್ನ ಇಟ್ಟಿದ್ದೀರಿ, ಒಂದು ಭರವಸೆಯನ್ನ ಇಟ್ಟಿದ್ದೀರಿ. ಒಬ್ಬ ಯುವಕ ನನ್ನ ಮೇಲೂ ಕೂಡ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಕಾಣ್ತೀರಿ. ಆದ್ರೆ ಒಂದು, ನಮ್ಮ ತಂದೆ ಅವರು ನಾನು ಯಾವಾಗ್ಲೂ ಮಾತನಾಡ್ತಾ ಇರ್ತೇವೆ, ಮಂಡ್ಯ ಜಿಲ್ಲೆಯ ರೈತರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, ದೀನ ದಲಿತರ ಮಕ್ಕಳು, ಹಿಂದುಳಿದಿರ್ತಕ್ಕಂಥ ಸಮಾಜದ ಮಕ್ಕಳುಗಳು ತಮ್ಮ ತಂದೆ ತಾಯಂದ್ರು ಸಾಲ ಸೋಲ ಮಾಡಿ ನಿಮ್ಮನ್ನ ಓದಿಸಿದ್ದಾರೆ. ಡಿಗ್ರಿಗಳು ಪಡೆದುಕೊಂಡಿದ್ದೀರಿ, ಮಾಸ್ಟರ್ ಡಿಗ್ರಿಗಳು ಪಡೆದುಕೊಂಡಿದ್ದೀರಿ. ಆದ್ರೆ ಇವತ್ತು ಉದ್ಯೋಗದ ಸಮಸ್ಯೆ ಮಂಡ್ಯ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಎದ್ದು ಕಾಡ್ತಾ ಇದೆ. ಇವೆಲ್ಲವಕ್ಕೂ ಕೂಡ ಇವತ್ತು ಕಡಿವಾಣ ಹಾಕಬೇಕು. ನಮ್ಮ ಜಿಲ್ಲೆಯ ಮಕ್ಕಳು, ರೈತರ ಮಕ್ಕಳಿಗೆ ಇವತ್ತು ಬದುಕನ್ನ ಕಟ್ಕೊಡ್ಬೇಕು. ದೊಡ್ಡ ಮಟ್ಟದಲ್ಲಿ ಕೈಗಾರಿಕೆಯನ್ನ ಸ್ಥಾಪನೆ ಮಾಡುವ ಮೂಲಕ ಬರೀ ಗಂಡೈಕ್ಳಿಗಷ್ಟೇ ಅಲ್ಲ, ನಮ್ಮ ಹೆಣ್ಣು ಮಕ್ಕಳು ಕೂಡ ಇವತ್ತು ಸ್ವಂತ ಕಾಲ ಮೇಲೆ ನಿಂತು ದುಡಿತಕ್ಕಂತ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಕನಸನ್ನ ಇವತ್ತು ಮಾನ್ಯ ಕುಮಾರಣ್ಣ ಅವರು ಇಟ್ಕೊಂಡಿದ್ದಾರಣ್ಣ. ದಯಮಾಡಿ ಇವತ್ತು ಮೈಸೂರು ಚಲೋ ಪಾದಯಾತ್ರೆಯಲ್ಲಿ 5ನೇ ದಿನಕ್ಕೆ ನಾವೆಲ್ಲರೂ ಕಾಲಿಟ್ಟಿದ್ದೇವೆ. ಪ್ರತಿನಿತ್ಯ ಪ್ರತಿ ದಿನ ಇವತ್ತು ಏನು ಸಹಸ್ರಾರು ಸಂಖ್ಯೆಯಲ್ಲಿ ನೀವೆಲ್ಲರೂ ಹೆಜ್ಜೆ ಹಾಕ್ತಾ ಇದ್ದೀರಿ. ಇತ್ತೀಚಿನ ದಿನಗಳಲ್ಲಿ 2 ದಿನ ನಡೆದಂತ ಒಂದು ಘಟನೆ ಬಹಳ ಮನಸ್ಸಿಗೆ ನೋವು ತಂದುಕೊಟ್ಟಿದೆ. BY Rajendra ಅವರು, ವಿಜಯೇಂದ್ರ ಅವರು ಮತ್ತೆ ನಾನು ಇಬ್ರು ಹೋಗಿ ಭೇಟಿಯನ್ನ ಮಾಡಿದ್ವಿ. ಗೌರಮ್ಮ ಅಂತಕ್ಕಂಥ ಒಬ್ರು ಕಾರ್ಯಕರ್ತರು ಸಾವಿನ ಅಪ್ಪಿದ್ರು ಈ ಒಂದು ಪಾದಯಾತ್ರೆಯ ಸಮಯದಲ್ಲಿ. ಇವೆಲ್ಲವನ್ನು ನೋಡಿದಾಗ ಎರಡು ಪಕ್ಷದ ಕಾರ್ಯಕರ್ತರು ಮೈಸೂರು ಚಲೋ ಪಾದಯಾತ್ರೆಯಲ್ಲಿ ಎಷ್ಟು ಮಟ್ಟಕ್ಕೆ ಬದ್ಧತೆಯನ್ನ ಇಟ್ಟಿದ್ದಾರೆ. ಮಳೆ ಇರ್ಲಿ, ಬಿಸಿಲಿರ್ಲಿ, ಚಳಿ ಇರ್ಲಿ, ಗಾಳಿ ಇರ್ಲಿ, ಇವ್ಯಾವನ್ನು ಲೆಕ್ಕಿಸಿದೀರಾ? ಇವತ್ತು ಈ ರಾಜ್ಯದ ಸರ್ಕಾರದ ವಿರುದ್ಧವಾಗಿ ಈ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡಬೇಕು. ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಏನಿವತ್ತು ರಾಜೀನಾಮೆಯನ್ನ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಹೋರಾಟವನ್ನ ಮುಂದೆ.